ನಮಸ್ಕಾರ. ನಾವು ಉಂಗುರವನ್ನು ಧರಿಸುವಾಗ ಯಾವ ಉಂಗುರವನ್ನು ಧರಿಸಬೇಕು ಅನ್ನೋದನ್ನು ಯೋಚನೆ ಮಾಡ್ತೇವೆ. ಜ್ಯೋತಿಷ್ಯಕ್ಕೆ ಅನುಗುಣವಾಗಿ ಉಂಗುರವನ್ನು ಧರಿಸುವಾಗ ನಾವು ಯಾವ ರಾಶಿಯಲ್ಲಿ ಜನಿಸಿದ್ದೇವೆ ಅನ್ನೋದು ಮುಖ್ಯವಾಗುತ್ತೆ. ಹಾಗಾಗಿ ಮೇಷರಾಶಿಯಿಂದ ಆರಂಭ ಮಾಡಿ ಯಾವ ಉಂಗುರವನ್ನು ನಾವು ಧರಿಸಬಹುದು ಅನ್ನೋದನ್ನು ನೋಡೋಣ. ಮೊದಲನೆಯದಾಗಿ ನಾವು ಉಂಗುರ ಬೆರಳಿಗೆ ಉಂಗುರವನ್ನು, ಮುಖ್ಯವಾದ ಉಂಗುರವನ್ನು ಧರಿಸಬೇಕು. ಹಾಗಾಗಿ ಮೇಷರಾಶಿಯಿಂದ ನಾವು ಆರಂಭ ಮಾಡುವಾಗ ಮೇಷರಾಶಿಗೆ ಕುಜ ಅಧಿಪತಿಯಾಗ್ತಾನೆ. ಹಾಗಾಗಿ ನಾವು ಇಲ್ಲಿ ಹವಳವನ್ನು ಧರಿಸಬೇಕು, ಮಂಗಳವಾರ ಧರಿಸಬೇಕು. ಕುಜ ಅಧಿಪತಿಯಾಗಿರೋದ್ರಿಂದ ಮೇಷರಾಶಿಗೆ ಆ ಮೇಷರಾಶಿಯವರು ಹವಳವನ್ನು ಉಂಗುರದಲ್ಲಿ ಧರಿಸಬೇಕು ಮತ್ತು ಉಂಗುರದ ಬೆರಳಿಗೆ ಅದನ್ನು ಧರಿಸಬೇಕು, ಮಂಗಳವಾರ ಧರಿಸಬೇಕು. ಧರಿಸಿದರೆ ಉತ್ತಮ. ಹಾಗೆ ಅದನ್ನು ಬಿಟ್ಟು ಇನ್ನೂ ಅನೇಕ ಉಂಗುರಗಳನ್ನು ಧರಿಸಬೇಕು ಅಂತ ಅಂದ್ಕೊಂಡ್ರೆ ಕೆಲವೊಬ್ಬರು ಬಲಗೈಯ ಐದೂ ಬೆರಳಿಗೆ ಉಂಗುರವನ್ನು ಹಾಕ್ತಾರೆ, ಅಥವಾ ಎರಡೂ ಕೈಯಿನ ಹತ್ತು ಬೆರಳಿಗೂ ಕೂಡ ಉಂಗುರವನ್ನು ಹಾಕ್ತಾರೆ. ಅಂಥವ್ರನ್ನ ನಾವು ಕಾಣ್ತೇವೆ. ಹಾಗಾಗಿ ಇನ್ನೂ ಹೆಚ್ಚಿನ ಉಂಗುರವನ್ನು ಧರಿಸಬೇಕು ಹೇಳುವಂತಹ ಅಪೇಕ್ಷೆ ಉಳ್ಳವರು ಮೇಷರಾಶಿಯವರು ಯಾವ್ಯಾವ ಉಂಗುರವನ್ನು ಧರಿಸಬಹುದು ಅನ್ನೋದನ್ನು ನೋಡೋದಾದರೆ, ಮೇಷರಾಶಿಗೆ ಕುಜ ಅಧಿಪತಿಯಾಗಿರೋದ್ರಿಂದ ಕುಜನಿಗೆ, ಕುಜ ಅಂದರೆ ಅಂಗಾ ಅಂಗಾರಕ ಮಂಗಳ ಅಂತೆಲ್ಲ ಹೆಸರಿದೆ. ಅಂತಹ ಕುಜನಿಗೆ ರವಿ, ಚಂದ್ರ, ಗುರು ಮತ್ತು ಕೇತುಗ್ರಹಗಳು ಮಿತ್ರರಾಗಿರ್ತಾರೆ. ಹಾಗಾಗಿ ಯಾವ ಯಾವ ಗ್ರಹಗಳು ಮಿತ್ರರೋ ಆಯಾ ಗ್ರಹಗಳ ರತ್ನಗಳನ್ನು ಉಂಗುರವಾಗಿ ಧರಿಸಬಹುದು. ಪ್ರಥಮವಾಗಿ ಮೇಷರಾಶಿಯವರು ಹವಳವನ್ನು ಧರಿಸಬೇಕು, ಉಂಗುರದ ಬೆರಳಿಗೆ ಹವಳವನ್ನು ಧರಿಸಬೇಕು. ತದನಂತರದಲ್ಲಿ ರವಿ ಮಿತ್ರನಾಗಿರೋದ್ರಿಂದ ಮಾಣಿಕ್ಯವನ್ನು ಧರಿಸಬಹುದು, ಮಾಣಿಕ್ಯವನ್ನು ಉಂಗುರಕ್ಕೆ ಬಳಸ್ಕೊಳ್ಳಬಹುದು. ಅಷ್ಟೇ ಅಲ್ಲದೆ ಚಂದ್ರನೂ ಕೂಡ ಮಿತ್ರನಾಗಿರೋದ್ರಿಂದ ಮುತ್ತನ್ನು ಕೂಡ ಉಂಗುರದಲ್ಲಿ ಬಳಸಬಹುದು. ಹಾಗೆಯೇ ಗುರು ಕೂಡ ಕುಜಗ್ರಹಕ್ಕೆ ಮಿತ್ರನಾಗಿರೋದ್ರಿಂದ ಪುಷ್ಯರಾಗವನ್ನು ಬಳಸಬಹುದು. ಹಾಗೆಯೇ ಕೇತುಗ್ರಹವೂ ಕೂಡ ಮಿತ್ರನಾಗಿರೋದ್ರಿಂದ ವೈಢೂರ್ಯವನ್ನು ಉಂಗುರದಲ್ಲಿ ಬಳಸಬಹುದು. ಹೀಗೆ ಮೇಷರಾಶಿಯವರು ಕುಜ ಅಧಿಪತಿಯಾಗಿರೋದ್ರಿಂದ ಹವಳವಲ್ಲದೆ ಮಾಣಿಕ್ಯ, ಮುತ್ತು, ಪುಷ್ಯರಾಗ ಮತ್ತು ವೈಢೂರ್ಯ ಇವುಗಳನ್ನು ಕೂಡ ಉಂಗುರದಲ್ಲಿ ಬಳಸಬಹುದು. ಅಷ್ಟೇ ಅಲ್ಲದೆ ಶುಕ್ರ ಸಮನಾಗಿರ್ತಾನೆ ಕುಜಗ್ರಹಕ್ಕೆ, ಮತ್ತು ಶನಿಯೂ ಕೂಡ ಸಮನಾಗಿರ್ತಾನೆ. ಹಾಗಾಗಿ ವಜ್ರ ಮತ್ತು ನೀಲವನ್ನು ಕೂಡ ಧರಿಸಬಹುದು. ಆದರೆ ಕುಜಗ್ರಹನಿಗೆ ಇವು ಸಮನಾದ ಗ್ರಹ ಆಗಿರೋದ್ರಿಂದ ಹೆಚ್ಚು ಲಾಭವೂ ಇಲ್ಲ, ನಷ್ಟವೂ ಇಲ್ಲ ಈ ರತ್ನಗಳನ್ನು ಧರಿಸೋದ್ರಿಂದ, ವಜ್ರ ಮತ್ತು ನೀಲವನ್ನು ಧರಿಸೋದ್ರಿಂದ. ಆದರೆ ಯಾವ ರತ್ನಗಳನ್ನು ಧರಿಸಲೇಬಾರದು ಅಂತ ಕೇಳಿದ್ರೆ ಪಚ್ಚೆ ಮತ್ತು ಗೋಮೇಧಕವನ್ನು ಧರಿಸಬಾರದು ಮೇಷರಾಶಿಯವರು. ಯಾಕೆ ಅಂತ ಕೇಳಿದ್ರೆ ಮೇಷರಾಶಿಗೆ ಕುಜ ಅಧಿಪತಿಯಾಗಿರ್ತಾನೆ. ಕುಜನಿಗೆ ಬುಧಗ್ರಹ ಹಾಗೂ ರಾಹುಗ್ರಹಗಳು ಶತ್ರುಗ್ರಹ ಗ್ರಹಗಳು. ಹಾಗಾಗಿ ಬುಧ ಗ್ರಹನಿಗೆ ಪಚ್ಚೆ ರತ್ನವಾಗಿರುತ್ತೆ. ಹಾಗಾಗಿ ಪಚ್ಚೆಯನ್ನು ಮೇಷರಾಶಿಯವರು ಧರಿಸಬಾರದು. ಹಾಗೆಯೇ ರಾಹುಗ್ರಹ, ರಾಹುಗ್ರಹನಿಗೆ ಗೋಮೇಧಿಕ ಹೇಳುವಂಥದ್ದು ರತ್ನವಾಗಿರುತ್ತೆ. ಹಾಗಾಗಿ ಗೋಮೇಧಿಕವನ್ನು ಕೂಡ ಈ ಮೇಷರಾಶಿಯವರು ಧರಿಸಬಾರದು. ಮೇಷರಾಶಿಯವರಿಗೆ ಮುಖ್ಯವಾಗಿ ಹವಳ ರತ್ನ, ಹವಳವನ್ನು ಧರಿಸಬೇಕು ಮುಖ್ಯವಾಗಿ. ತದನಂತರದಲ್ಲಿ ಮಾಣಿಕ್ಯ, ಮುತ್ತು, ಪುಷ್ಯರಾಗ ಮತ್ತು ವೈಢೂರ್ಯ ಇವುಗಳನ್ನು ಧರಿಸಬಹುದು, ಹೆಚ್ಚು ಲಾಭ ಕೊಡುತ್ತೆ. ವಜ್ರ ಮತ್ತು ನೀಲ ಇವನ್ನು ಕೂಡ ಧರಿಸಬಹುದು, ಆದರೆ ಹೆಚ್ಚು ಲಾಭವನ್ನು ಕೊಡೋದಿಲ್ಲ, ನಷ್ಟವನ್ನು ಕೊಡೋದಿಲ್ಲ. ಆದರೆ ಪಚ್ಚೆ ಮತ್ತು ಗೋಮೇಧಿಕವನ್ನು ಯಾವ ಕಾರಣಕ್ಕೂ ಕೂಡ ಮೇಷರಾಶಿಯವರು ಧರಿಸಬಾರದು. ಹಾಗೆ ಇಷ್ಟು ವಿವರಣೆ ಇದ್ದರೂ ಕೂಡ ಒಂದು ವೇಳೆ ಧರಿಸಿದಲ್ಲಿ ನಷ್ಟಗಳು ಸಂಭವಿಸಿದಲ್ಲಿ ಜಾತಕದಲ್ಲಿ ಇರತಕ್ಕಂತಹ ಗ್ರಹಗಳ ಆಧಾರದ ಮೇಲೆ ಅದನ್ನು ನಾವು ತಿಳಿದುಕೊಳ್ಬೇಕು. ಹಾಗೆ ಲಾಭವೂ ಕೂಡ ಅದರಿಂದ ನಿರ್ಧಾರವಾಗುತ್ತೆ. ಆದರೂ ಮುಖ್ಯವಾಗಿ ಮೇಷರಾಶಿಯವರು ಮೇಷರಾಶಿಯವರು ಹವಳವನ್ನು ಧರಿಸಿದಲ್ಲಿ ಹೆಚ್ಚು ಲಾಭವನ್ನು ಹಾಗೆ ಸೌಖ್ಯವನ್ನು ಆರೋಗ್ಯವನ್ನು ಹೊಂದುತ್ತಾರೆ. ನಮಸ್ಕಾರ.